ಎಷ್ಟೋ ಜನ ನನ್ನ ಹತ್ರ ಕಮೆಂಟಲ್ಲಿ ಕೇಳ್ತಾ ಇರ್ತೀರ, ನರ್ಸರಿಯಲ್ಲಿ ನೋಡಿದಾಗ ತುಂಬ ದೊಡ್ಡ ದೊಡ್ಡ ಸೈಜಿನ ಗುಲಾಬಿ ಹೂವು ಇರುತ್ತೆ, ಗಿಡ ಕೂಡ ತುಂಬ ಚೆನ್ನಾಗಿರುತ್ತೆ, ನಾವು ಮನೆಗೆ ತಂದಾಗ ಅದು ಅಷ್ಟು ಚೆನ್ನಾಗಿ ಹೂ ಬಿಡೋದಿಲ್ಲ, ಯಾಕೆ ಜಾಸ್ತಿ ಹೂ ಬಿಡೋದಿಲ್ಲ, ಹಾಗೆ ದೊಡ್ಡ ಸೈಜಿನ ಹೂ ಕೂಡ ಬಿಡೋದಿಲ್ಲ, ಗಿಡ ಬೇಗ ಹಾಳಾಗತ್ತೆ, ಏನು ಮಾಡಬೇಕು ಅಂತೆಲ್ಲ ಕೇಳ್ತಾ ಇರ್ತೀರ ಅಲ್ವಾ. ಇವತ್ತು ನಾನು ದೊಡ್ಡ ದೊಡ್ಡ ಸೈಜಿನ ಗುಲಾಬಿ ಹೂವು, ತುಂಬಾ ಕಲರ್ಫುಲ್ ಆಗಿರುವಂಥ ಗುಲಾಬಿ ಹೂವು ಆಗೋದಕ್ಕೆ ಏನನ್ನು ನಾನು ನನ್ನ ಗಿಡಕ್ಕೆ ಹಾಕ್ತೀನಿ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ನಾನು ಮಳೆಗಾಲ ಸ್ಟಾರ್ಟ್ ಆದಾಗಿಂದ ಅದನ್ನು ಹಾಕ್ತಾ ಬಂದೆ. ಇವಾಗ ತುಂಬ ಚೆನ್ನಾಗಿ ಹೂಗಳಿಂದ ತುಂಬಿಕೊಂಡಿದೆ. ಲಾಸ್ಟ್ ವೀಕ್ ಕೂಡ ನಿಮಗೆ ತೋರಿಸಿದೆ, ತುಂಬ ಗುಲಾಬಿ ಹೂಗಳಿಂದ ತುಂಬಿಕೊಂಡಿತ್ತು. ಇವಾಗ ಮತ್ತೆ ಹೂ ಅರಳಿದೆ, ಮತ್ತೆ ಒಂದಿಷ್ಟು ಮೊಗ್ಗುಗಳಿಂದ ತುಂಬಿಕೊಂಡಿದೆ. ಏನು ಮಾಡಬೇಕು ಅದಕ್ಕೆ ಅನ್ನೋದನ್ನ ಹೇಳ್ತೀನಿ. ನಾವು ಎಷ್ಟು ಕೇರ್ ಮಾಡ್ತೀವಿ ನೋಡಿ ಅಷ್ಟು ಚೆನ್ನಾಗಿ ಹೂ ಬಿಡುತ್ತೆ. ಮತ್ತು ಗುಲಾಬಿ ಗಿಡ ಮತ್ತು ದಾಸವಾಳ ಎಲ್ಲ ಇರುತ್ತಲ್ಲ, ಅದು ಹೆವಿ ಫುಡ್ನ ತಗೊಳ್ಳುವಂಥದ್ದು. ಯಾಕೆಂದರೆ ಜಾಸ್ತಿ ಮೊಗ್ಗು ಹೂವನ್ನು ಬಿಡುತ್ತೆ ಮತ್ತು ದೊಡ್ಡ ಸೈಜೆಲ್ಲ ಬೇಕಂದಾಗ ಅದಕ್ಕೆ ನಾವು ಅಷ್ಟೇ ಫುಡ್ ಕೊಡಬೇಕಾಗತ್ತೆ. ನೋಡಿ, ಇಲ್ಲೆಲ್ಲ ಹೂ ಒಣಗಿದೆ ಅಲ್ಲ, ಅದೆಲ್ಲ ಮೊದಲೇ ಆಗಿರುವಂಥ ಹೂಗಳು. ನಾವು ಬೆಳೆಸಿದಂಥ ಗಿಡದಲ್ಲಿ ಇಷ್ಟು ದೊಡ್ಡ ದೊಡ್ಡ ಸೈಜ್ ಹೂ ನೋಡಿದಾಗ ನಮಗೆ ಎಷ್ಟು ಖುಷಿ ಆಗತ್ತೆ ಅಲ್ವಾ. ನಾವು ಬೆಳೆಸಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಅನಿಸುತ್ತೆ. ದಾಸವಾಳ ಕೂಡ ನೋಡಿ ಎಷ್ಟು ದೊಡ್ಡ ಸೈಜಲ್ಲಿ ಆಗ್ತಾ ಇದೆ. ಇದಕ್ಕೆ ನಾವು ಆವಾಗವಾಗ ಬೇರೆ ಬೇರೆ ರೀತಿಯ ಗೊಬ್ಬರಗಳನ್ನು ಕೊಡ್ತಾ ಇರಬೇಕಾಗತ್ತೆ. ಮನೆಯಲ್ಲಿ ರೆಡಿ ಮಾಡಿದಂಥ ಡ್ರೈ ಗೊಬ್ಬರ ಇರ್ಬೋದು ಅಥವಾ ದ್ರವರೂಪದ ಗೊಬ್ಬರ ಇರ್ಬೋದು, ಅದನ್ನು ನಾವು ಕೊಡ್ತಾ ಇರಬೇಕಾಗತ್ತೆ. ಆವಾಗ ಮಾತ್ರ ಚೆನ್ನಾಗಿ ಹೂ ಬಿಡೋದಕ್ಕೆ ಸಾಧ್ಯ. ಸಾಸಿವೆ ಹಾಕೋದ್ರಿಂದ ಗಿಡದಲ್ಲಿ ಒಳ್ಳೆ ಮ್ಯಾಜಿಕ್ ಆಗಿಬಿಡತ್ತೆ ನೋಡಿ, ಎಷ್ಟು ದೊಡ್ಡ ಹೂವು ಆಗತ್ತೆ ಅಲ್ವಾ. ಸಾಸಿವೆ ಅಷ್ಟೇ ಹಾಕಿದ್ರಾಗಲ್ಲ, ಸಾಸಿವೆ ಜೊತೆಗೆ ಇನ್ನೂ ಏನೆಲ್ಲ ಮಿಕ್ಸ್ ಮಾಡಿ ಹಾಕಿದ್ದೀನಿ ಅನ್ನೋದು ಕೂಡ ತೋರಿಸ್ತೀನಿ. ಅವೆಲ್ಲ ಸೇರಿಸಿ ನೀವು ಕೂಡ ಇದೇ ರೀತಿ ಮಾಡಿ ನೋಡಿ, ನಿಮ್ಮ ಗಿಡದಲ್ಲೂ ಕೂಡ ಇದೇ ರೀತಿ ಹೂ ಬಿಡುತ್ತೆ. ಆಮೇಲೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ತುಂಬ ಚೆನ್ನಾಗಿ ಹೂಗಳಿಂದ ತುಂಬಿಕೊಳ್ಳುತ್ತೆ. ಅದರಲ್ಲೂ ಮಳೆಗಾಲದಲ್ಲಿ ನೀವು ಈ ರೀತಿ ಮಾಡಿ ಹಾಕೋದ್ರಿಂದ ಪ್ರತಿ ಹತ್ತು ದಿವಸಕ್ಕೊಮ್ಮೆ ಒಂದು ಚಮಚದಷ್ಟು ಹಾಕಿದರೆ ಸಾಕು, ಜಾಸ್ತಿ ಏನು ಹಾಕಬೇಕಂತಿಲ್ಲ. ತುಂಬ ಚೆನ್ನಾಗಿ ಗುಲಾಬಿ ಹೂಗಳಿಂದ ತುಂಬಿಕೊಳ್ಳುತ್ತೆ. ದಾಸವಾಳಕ್ಕೂ ಹಾಕಿ ಬೇರೆ ಯಾವ ಗಿಡಕ್ಕೂ ನೀವು ಈ ರೀತಿ ಮಾಡಿ ಹಾಕ್ಕೋಬಹುದು.
ನಮಸ್ಕಾರ ಸ್ನೇಹಿತರೆ, Gayatri Tips And Creations ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮ್ಮ ಮನೆಯ ಗುಲಾಬಿ ಗಿಡದಲ್ಲೂ ಇಷ್ಟೇ ದೊಡ್ಡ ದೊಡ್ಡ ಸೈಜ್ನ ಕಲರ್ ಕಲರ್ ಇರುವಂಥ ಹೂ ಹೇಗೆ ಅಂದರೆ ತುಂಬ ಕಲರ್ಫುಲ್ ಆದಂಥ ಗುಲಾಬಿ ಹೂ ಆಗಬೇಕಂದ್ರೆ ಏನು ಮಾಡಬೇಕು ಅನ್ನೋದನ್ನು ಶೇರ್ ಮಾಡ್ತೀನಿ. ನೋಡಿ, ಎಷ್ಟು ದೊಡ್ಡ ದೊಡ್ಡ ಸೈಜ್ ಗುಲಾಬಿ ಹೂ ಆಗಿದೆ. ಮಣ್ಣು ಕೂಡ ತುಂಬ ಕಡಿಮೆ ಹಾಕೋದು ನಾನು, ಜಾಸ್ತಿ ಮಣ್ಣಂತೂ ಹಾಕೋದೇ ಇಲ್ಲ. ನೋಡಿ, ಇಲ್ಲೂ ಕೂಡ ಮೊಗ್ಗು ಕೂಡ ಎಷ್ಟು ಚಂದ ಆಗಿದೆ ದೊಡ್ಡ ಸೈಜಲ್ಲಿ. ಇವೆಲ್ಲ ಆಗಿ ಮುಗ್ದಂಥ ಹೂಗಳು, ಅವನ್ನೆಲ್ಲ ಮೊದಲು ನಾನು ಕಟ್ ಮಾಡಿ ತೆಕ್ಕೊಂಡ್ಬಿಡ್ತೀನಿ ಆಯಿತಾ. ಮೊದಲನೇದಾಗಿ ಆಗಿ ಮುಗ್ದಂಥ ಹಳೆ ಹೂವೆಲ್ಲ ಕಟ್ ಮಾಡಿ ತೆಕ್ಕೊಂಡ್ಬಿಡೋಣ.
ಆನಂತರ ಈ ರೀತಿ ಹೂವು ಆಗೋದಕ್ಕೆ ಏನು ಮಾಡಬೇಕು ಅನ್ನೋದು ಕೂಡ ತೋರ್ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ಈ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರೋರು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ನೋಡಿ, ಇವಾಗ ಎಲ್ಲ ಹೂವನ್ನು ಕಿತ್ತು ತೆಗೆದಿದ್ದಾಯಿತು. ಹೂ ಕಟ್ ಮಾಡುವಾಗಲೂ ಕೂಡ ಕ್ರಾಸಲ್ಲಿ ಕಟ್ ಮಾಡಬೇಕು, ಯಾಕೆಂದರೆ ಮಳೆಗಾಲದಲ್ಲಿ ಮಳೆ ನೀರೆಲ್ಲ ಇದ್ರ ಮೇಲೆ ನಿಂತ್ಕೋಬಾರ್ದು. ಅದಕ್ಕೋಸ್ಕರ ಆ ರೀತಿ ಕ್ರಾಸಲ್ಲಿ ಕಟ್ ಮಾಡಬೇಕು. ತುಂಬ ಮೊಗ್ಗುಗಳು ಕೂಡ ತುಂಬಿಕೊಂಡಿದೆ. ನಾನು ಮಳೆಗಾಲದಲ್ಲಿ ಏನನ್ನು ಹಾಕ್ಬೋದು ತುಂಬ ಚೆನ್ನಾಗಿ ಹೂ ಬಿಡೋದಕ್ಕೆ ಅನ್ನೋದನ್ನು ನಿಮ್ಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಈ ರೀತಿ ಏನಾದರೂ ಎಲೆಗಳಿಗೆಲ್ಲ ಸ್ವಲ್ಪ ಹುಳಗಳು ಹೊಡೆದಾಗಿದೆ ಅಂದರೆ ಕಟ್ ಮಾಡಿ ತೆಗೆದು ಬಿಡಿ, ಅಲ್ಲಿ ಹೊಸ ಚಿಗುರುಗಳು ಬರುತ್ತೆ. ಇವಾಗ ಏನು ಹಾಕ್ತಾ ಇದ್ದೀನಿ ಅನ್ನೋದು ಕೂಡ ತೋರಿಸ್ತೀನಿ ಬನ್ನಿ. ಎಲ್ಲ ಗಿಡದ ಎಲೆಗಳೆಲ್ಲ ಕಟ್ ಮಾಡಿ ತೆಗೆದುಬಿಟ್ಟಿದ್ದೆ. ಈಗೆಲ್ಲವೂ ಕೂಡ ಹೊಸ ಚಿಗುರುಗಳಿಂದ ತುಂಬಿಕೊಂಡಿದೆ. ತುಂಬ ಚೆನ್ನಾಗಿ ಕಾಣಿಸ್ತದೆ. ಚಿಗುರು ಕೂಡ ನೋಡಿ ಎಷ್ಟು ದೊಡ್ಡ ದೊಡ್ಡ ಸೈಜಲ್ಲಿ ಬಂದಿದೆ ಅಂತೇಳಿ. ಈ ರೀತಿ ದೊಡ್ಡ ದೊಡ್ಡ ಸೈಜಲ್ಲಿ ನಿಮಗೆ ಗಿಡದಲ್ಲಿ ಚಿಗುರು ಬಂತು ಅಂದರೆ ಹೂವು ಕೂಡ ಇಷ್ಟು ದೊಡ್ಡ ದೊಡ್ಡ ಸೈಜಲ್ಲಿ ಆಗೋದಕ್ಕೆ ಸಾಧ್ಯತೆ ಇದೆ. ಬನ್ನಿ, ಇವಾಗ ಏನು ಹಾಕ್ತೀನಿ ಅಂತ ತೋರಿಸ್ತೀನಿ.
ಈ ಸಾಸಿವೆಯಲ್ಲಿ ನೈಟ್ರೋಜನ್, ಫಾಸ್ಫರಸ್ ಮತ್ತು ಪೊಟ್ಯಾಷಿಯಂ ಹೇರಳವಾಗಿರುತ್ತೆ. ಇದರಿಂದಾಗಿ ಗಿಡಗಳ ಬೆಳವಣಿಗೆಗೆ ತುಂಬಾ ಒಳ್ಳೆಯದು. ನಂತರ ಗಿಡದಲ್ಲಿ ತುಂಬ ಹೂಗಳಿಂದ ತುಂಬಿಕೊಳ್ಳೋದಕ್ಕೆ, ದೊಡ್ಡ ದೊಡ್ಡ ಸೈಜ್ ಹೂವು ಆಗೋದಕ್ಕೆ ಇದು ಸಹಾಯ ಮಾಡುತ್ತೆ.
ಕೆಂಪಕ್ಕಿಯಲ್ಲಿ ಫಾಸ್ಫರಸ್, ರಂಜಕ, ಪೊಟ್ಯಾಷಿಯಂ, ಫೈಬರ್, ಫ್ಯಾಟ್ ಮತ್ತು ಕಾರ್ಬೋಹೈಡ್ರೇಟ್ ಇರುತ್ತೆ. ಇದು ನಮ್ಮ ಗಿಡಗಳಿಗೆ ಬೆಳವಣಿಗೆಗೆ ತುಂಬ ಸಹಾಯ ಮಾಡುತ್ತೆ. ಹಾಗೆ ದೊಡ್ಡ ದೊಡ್ಡ ಸೈಜಿನ ಹೂ ಬಿಡೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆಯೇ ಚಿಗುರು ಕೂಡ ದೊಡ್ಡ ದೊಡ್ಡ ಸೈಜಲ್ಲಿ ಬರೋದಕ್ಕೆ ಸಹಾಯ ಮಾಡುತ್ತೆ.
ಒಂದು ಮಿಕ್ಸಿ ಜಾರ್ ತಗೊಂಡು ಅದರಲ್ಲಿ ಅರ್ಧ ಚಮಚದಷ್ಟು ಅರಿಶಿನ ಪುಡಿಯನ್ನು ಹಾಕ್ಕೊಂಡಿದ್ದೀನಿ, ಮನೆಯಲ್ಲೇ ರೆಡಿ ಮಾಡ್ಕೊಂಡಂಥ ಅರಿಶಿನ ಪುಡಿ. ಹಾಗೆ ಇಲ್ಲಿ ಸಾಸಿವೆ ಕಾಳಿದೆ, ಇದು ಕೂಡ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಕೆಂಪಕ್ಕಿಯನ್ನು ತಗೊಳ್ತಾ ಇದ್ದೀನಿ, ಇದನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ನಾವಿವಾಗ ಕೆಂಪಕ್ಕಿ ಮತ್ತು ಅರಿಶಿನ ಎಲ್ಲ ಹಾಕಿರೋದ್ರಿಂದ ಸಾಸಿವೆಯನ್ನು ಪೌಡ್ರ್ ಮಾಡ್ಕೊಂಡ್ಮೇಲೆ ಇದನ್ನು ಪೇಪರ್ ಮೇಲೆ ಏನು ಹರಡ್ಕೋಬೇಕಂತಿರಲ್ಲ. ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ನೋಡಿ, ಪೌಡ್ರ್ ಹೇಗಿರುತ್ತೆ ಅಂದರೆ ಸ್ವಲ್ಪನೂ ಆಯಿಲಿ ಅಂಶ ಇರಲ್ಲ ಇದರಲ್ಲಿ. ಅಕ್ಕಿ ಕೂಡ ಹಾಕಿರ್ತೀವಲ್ಲ ನಾವು, ಅದಕ್ಕೆ ಆಯಿಲ್ ಅಂಶ ಇರಲ್ಲ. ಇಲ್ಲ ಅಂದರೆ ಸಾಸಿವೆಯಲ್ಲಿ ಎಣ್ಣೆ ಅಂಶ ಇರುತ್ತಲ್ಲ, ಅದನ್ನು ಪೇಪರಲ್ಲಿ ನಾವು ಟಿಶ್ಯೂದಲ್ಲಿ ಅಥವಾ ನ್ಯೂಸ್ ಪೇಪರಲ್ಲಿ ಕಟ್ಟಿಟ್ಬಿಟ್ಟು ಅದರ ಎಣ್ಣೆ ಅಂಶ ಎಲ್ಲ ತೆಕ್ಕೋಬೇಕಾಗತ್ತೆ. ಈ ರೀತಿ ನೀವು ನಿಮ್ಮ ಗಿಡಕ್ಕೆ ಹಾಕಿ ನೋಡಿ ಎಷ್ಟು ಚೆನ್ನಾಗಿ ಹೂಗಳಿಂದ ತುಂಬಿಕೊಳ್ಳುತ್ತೆ ಅಂತೇಳಿ. ನಾನು ಆಲ್ರೆಡಿ ಒಂದು ಐದಾರು ಸಾರಿ ಮಾಡಿ ಹಾಕಿದ್ದೀನಿ. ಪ್ರತಿ ಹತ್ತು ದಿನಕ್ಕೆ ಒಂದು ಸಾರಿ ನಾನು ನನ್ನ ಗಿಡಗಳಿಗೆ ಇದನ್ನ ಹಾಕ್ತಾ ಬಂದಿದ್ದೀನಿ. ತುಂಬ ಚೆನ್ನಾಗಿ ಹೂಗಳಿಂದ ತುಂಬಿಕೊಳ್ಳುತ್ತೆ. ಈಗ ಒಂದು ವಾರದ ಹಿಂದೆನೂ ಕೂಡ ತೋರಿಸಿದೆ ನನ್ನ ಗಿಡದಲ್ಲಿ ಎಷ್ಟೊಂದು ಗುಲಾಬಿ ಹೂ ಆಗಿತ್ತು ಅಂತೇಳಿ.
ಟೀ ಮಾಡಿ ಆದಮೇಲೆ ಉಳಿದಿರುತ್ತಲ್ಲ ಟೀ ಪೌಡ್ರು, ಅದನ್ನು ಈ ರೀತಿ ಪೇಪರ್ ಮೇಲೆ ಒಣಗಿಸ್ಬಿಟ್ಟು ಅದನ್ನು ಡ್ರೈ ಮಾಡ್ಕೊಂಬಿಟ್ಟು ಅದನ್ನು ಕೂಡ ನಾವು ಈಗ ಇದಕ್ಕೆ ಸೇರಿಸ್ಕೊಳ್ಳೋಣ.
ಇವಾಗ ಟೀ ಪೌಡ್ರು ಕೂಡ ಇದಕ್ಕೆ ಸೇರಿಸ್ಕೊಂಡಿದ್ದಾಯಿತು. ನಾನಿಲ್ಲಿ ನೂರು ಗ್ರಾಮಷ್ಟು ಸಾಸಿವೆಗೆ ಐವತ್ತು ಗ್ರಾಮಷ್ಟು ಕೆಂಪಕ್ಕಿಯನ್ನು ತಕ್ಕೊಂಡಿದ್ದೀನಿ. ಹಾಗೆ ಅರ್ಧ ಚಮಚದಷ್ಟು ಅರಿಶಿನ ಪುಡಿ. ಈ ರೀತಿ ಪೌಡ್ರ್ ಮಾಡ್ಕೋತೀವಲ್ಲ, ಪೌಡ್ರ್ ಮಾಡ್ಕೊಂಡಾದಮೇಲೆ ಸಾಸಿವೆ, ಕೆಂಪಕ್ಕಿ, ಅರಿಶಿನದ ಪುಡಿ ಇರುತ್ತಲ್ವ, ಅದು ಮೂರು ಚಮಚದಷ್ಟಿದ್ರೆ ನಾವು ಎರಡು ಚಮಚದಷ್ಟು ಟೀ ಪೌಡ್ರನ್ನ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಟೀ ಮಾಡದೇ ಇರುವಂಥ ಟೀ ಪೌಡ್ರು ಕೂಡ ಮಿಕ್ಸ್ ಮಾಡ್ಕೋಬಹುದು. ಅದನ್ನಾದರೆ ಒಂದು ಚಮಚ ಮಾತ್ರ ನಾವು ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು, ಜಾಸ್ತಿ ಮಿಕ್ಸ್ ಮಾಡ್ಕೋಬಾರ್ದು. ಟೀ ಮಾಡಿ ಆದಮೇಲೆ ನಾವು ಎತ್ತಿಟ್ಟಿರ್ತೀವಲ್ಲ, ಅದನ್ನ ಪೇಪರ್ ಮೇಲೆಲ್ಲ ಒಣಗಿಸಿ ಡ್ರೈ ಮಾಡ್ಕೊಂಡಿರ್ತೀವಲ್ಲ, ಅದಾದರೆ ಎರಡು ಚಮಚದಷ್ಟು ನಾವು ಇದಕ್ಕೆ ಮಿಕ್ಸ್ ಮಾಡ್ಕೊಂಬಿಟ್ಟು ಗಿಡಗಳಿಗೆ ಹಾಕ್ಕೊಳ್ಳೋದು.
ನೋಡಿ, ಮಣ್ಣು ಕೂಡ ನಾನು ಕಡಿಮೆ ಹಾಕಿರ್ತೀನಿ, ಜಾಸ್ತಿ ಹಾಕ್ಕೊಟ್ಟಿರಲ್ಲ. ಈ ರೀತಿ ಎಲ್ಲ ಕೊಡ್ತಾ ಇರೋದ್ರಿಂದ ಮಣ್ಣು ಜಾಸ್ತಿ ಬೇಕಂತಿರಲ್ಲ, ಮಣ್ಣು ಗೊಬ್ಬರ ಜಾಸ್ತಿ ಬೇಕಂತಿರಲ್ಲ. ಇಲ್ಲ ಅಂದರೆ ಜಾಸ್ತಿ ಮಣ್ಣು ಹಾಕಬೇಕಾಗತ್ತೆ, ವೇಟ್ ಜಾಸ್ತಿ ಆಗತ್ತೆ.
ಇವಾಗ ಮಣ್ಣೆಲ್ಲ ಕೆದಕಿಬಿಟ್ಟು ಸ್ವಲ್ಪ ಮೇಲೆ ಕೆಳಗೆ ಮಾಡ್ಕೊಳ್ಳೋಣ. ಬೇರಿಗೂ ಕೂಡ ಗಾಳಿ ಬೆಳಕು ಚೆನ್ನಾಗಿ ಸಿಗತ್ತೆ. ಮಣ್ಣ ಸ್ವಲ್ಪ ನಾವು ಮೇಲೆ ಕೆಳಗೆ ಕೆದಕಿಬಿಟ್ಟು ಒಂದು ಸ್ಪೂನಷ್ಟು ಅದನ್ನ ಹಾಕಿ ನಾವು ಮತ್ತೆ ಮಣ್ಣು ಮುಚ್ಚಿಬಿಡೋಣ. ಈ ಥರ ಮಾಡ್ಕೊಳ್ಳೋಣ. ಮೊದಲು ಮಣ್ಣು ಗಟ್ಟಿಯಾಗಿರಬಾರ್ದು, ಈ ರೀತಿ ಸಡ್ಲ ಮಾಡ್ಕೋಬೇಕು.
ಸಡ್ಲು ಮಾಡ್ಕೊಂಡಿದ್ದಾಗಿದೆ.
ಒಂದು ಚಮಚದಷ್ಟು ನಾವಿಲ್ಲಿ ಹಾಕ್ಕೊಳ್ಳೋಣ. ಅದಾದಮೇಲೆ ಮತ್ತೆ ಮಣ್ಣನ್ನೆಲ್ಲ ಈ ರೀತಿ ಮೇಲೆ ಕೆಳಗೆ ಮಾಡಿ ಮುಚ್ಚಿಬಿಡೋಣ. ಇವಾಗ ಮಳೆ ಕೂಡ ಬರ್ತಾ ಇದೆ.
ಎಲ್ಲ ಪಾಟ್ಗಳಿಗೂ ಹಾಕ್ತಾ ಹೋಗ್ತೀನಿ. ನೀವು ಇದನ್ನು ಎಲ್ಲ ಹೂವಿನ ಗಿಡಕ್ಕೂ ಹಾಕ್ಕೊಡ್ಬೋದು. ಮಳೆ ಬರ್ತಾ ಇದೆಯಲ್ಲ, ಗಿಡದ ಮೇಲೆ ಬಿದ್ದರೂ ಪರವಾಗಿಲ್ಲ, ಅದು ಕೆಳಗಡೆ ಹೋಗ್ಬಿಡತ್ತೆ. ದಾಸವಾಳಕ್ಕೂ ಕೂಡ ಹಾಕ್ಕೊಡ್ತೀನಿ.
ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ನೀವು ಸಪೋರ್ಟ್ ಮಾಡೋದ್ರಿಂದ, ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ಇನ್ನೂ ಇನ್ನೂ ಒಳ್ಳೊಳ್ಳೆ ವಿಡಿಯೋನ ಶೇರ್ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ.